ಇನ್ನೇನು ರಾಜಶ್ರೀ ಅವರು ಕೂಡ ಮಾತನಾಡಿದ್ರು, ಶಿಕ್ಷಣಾಧಿಕಾರಿಯಾಗಿರುವಂತಹ ರಾಜಶ್ರೀ ಅವರು ಕೂಡ ಮಾತನಾಡಿದ್ರು. ಏನು ಅಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಹೋಗಿ ನೋಡಿದೀವಿ, ನೀವು ಹೇಳಿದ ತಕ್ಷಣ ಏನೆಲ್ಲ ಸಮಸ್ಯೆಗಳಿದೆ ಅದನ್ನ ಬಗೆಹರಿಸ್ತೀವಿ. ಶಿಕ್ಷಕರೇನಿದ್ರು ಅತಿಥಿ ಶಿಕ್ಷಕರು ನಾವ್ ಆಗ್ಲೇ ಹೇಳಿದ್ವಿ. ಏನು ಸರ್ ಅಲ್ಲಿರುವಂತಹ ಶಿಕ್ಷಕರು ಈಗ ಅವರು ರಜೆಯಲ್ಲಿದ್ದಾರೆ. ಅದಾದ ಮೇಲೆ ಈಗಿರುವಂತವರೆಲ್ಲ ಅತಿಥಿ ಶಿಕ್ಷಕರೇ, ಕಾಯಂ ಶಿಕ್ಷಕರು ರಜೆ ಮೇಲೆ ಹೋಗಿದ್ದಾರೆ ಅನ್ನುವಂತಹ ಮಾತುಗಳನ್ನ ಕೂಡ ಹೇಳಿದ್ರು. 30ನೇ ತಾರೀಕು ಬರ್ತಾರೆ, ಅವರಿಗೆ ಚಾರ್ಜ್ ಕೊಟ್ಟಿದ್ವಿ. ನಂತರ ಏನೀಗ ಕೌನ್ಸಿಲಿಂಗ್ ನಡೀತಾ ಇದೆ, ಇದೆಲ್ಲ ಆದ್ಮೇಲೆ ಅಲ್ಲಿಗೂ ಕೂಡ ಕಾಯಂ ಶಿಕ್ಷಕರು ಬರ್ತಾರೆ ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ರು. ಎಲ್ಲ ನೋಡಿದೀವಿ ಅಂತ ಹೇಳಿದ್ರು. ನಾವು ನಿಮಗೆ ಶೌಚಾಲಯವನ್ನ ತೋರಿಸ್ತಾ ಇದೀವಿ, ಅದ್ ಏನ್ ನೋಡಿದ್ರು ನಮಗಂತೂ ಗೊತ್ತಿಲ್ಲ ಅವರು, ಯಾಕಂದ್ರೆ ಶೌಚಾಲಯ ಅಷ್ಟು ಶುಚಿಯಾಗಿಲ್ಲ. ಅದಕ್ಕೆ ಅಂದ್ವಿ ಹೋಗ್ಬೇಕು ಅನ್ಸುತ್ತಾ ಅಂತ, ಹೌದು ಅಂತ ಹೇಳಿದ್ರು. ಅವ್ರು ಹೋದಾಗ ಅದೆಷ್ಟು ಕ್ಲೀನ್ ಆಗಿತ್ತು, ಅದು ನಾವು ಹೋದಾಗ ಹೆಂಗಿತ್ತು ಗೊತ್ತಿಲ್ಲ. ಯಾಕಂದ್ರೆ ಅವರು ಒಬ್ರು ಅಧಿಕಾರಿ ಬರ್ತಾ ಇದ್ದಾರೆ ಅಂದ್ರೆ ಕ್ಲೀನ್ ಮಾಡಿಸುವಂತ ಕೆಲಸಗಳು ಕೂಡ ಆಗಿರುತ್ತೆ. ಅಧಿಕಾರಿಗಳು ಅಲ್ಲಿ ಹೋಗಿ ವಿಚಾರಣೆಯನ್ನ ಮಾಡ್ತಾರೆ, ಪರಿಶೀಲನೆಗೆ ಬರ್ತಾರೆ ಅಂತ ಹೇಳಿದ್ರೆ ಕೆಲಸಗಳು ಬೇಗನೆ ಆಗುತ್ತೆ. ನಾವು ಹೋದಾಗ ಈ ರೀತಿ ಇತ್ತು, ಅಧಿಕಾರಿಗಳು ಕೂಡ ಹೋಗಿದ್ದಾರಂತೆ. ಇದಕ್ಕೆಲ್ಲ ಒಂದು ಶಾಶ್ವತವಾದಂತಹ ಪರಿಹಾರ ಕೊಡ್ತೀವಿ. ಮತ್ತೆ ಹಳ್ಳ ಹಿಡಿದಿರುವಂತಹ ನೀರೇನಿದೆ ಅದು ಕೂಡ ಬೇಗ ಡ್ರೈ ಆಗಿಬಿಡುತ್ತೆ, 1 ಗಂಟೆಯಲ್ಲಿ ಅಷ್ಟೇ ಗಂಟೆಗಳು ಸಾಕು ಅದಕ್ಕೆ ಅಂತ ಹೇಳಿದ್ರು. ಅದು ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ಈಗ ಸದ್ಯಕ್ಕೆ ಅಲ್ಲಿ ನೀರ್ ನಿಂತಿದೆ, ಸತತವಾಗಿ ಮಳೆ ಆಗ್ತಾ ಇರುವಂತಹ ಭಾಗ ಇದು. ಅಲ್ಲಿ ಮಳೆ ಆಗ್ತಾ ಇದೆ ಅಂದ್ರೆ ಖಂಡಿತವಾಗಿಯೂ ಡ್ರೈ ಆಗೋದಕ್ಕೆ ಸಾಧ್ಯತೆ ಇರೋದು ಕಮ್ಮಿ, ಪಾಸಿಬಿಲಿಟೀಸ್ ಕಮ್ಮಿ. ಯಾಕಂದ್ರೆ ಮಳೆ ಕಂಟಿನ್ಯೂಸ್ ಆಗಿ ಆಗ್ತಿದೆ, ಹಳ್ಳ ಹಿಡಿದಿರುವಂತಹ ಹಳ್ಳದ ಪ್ರದೇಶ ಅದು ಅಂತ ಹೇಳಿದ್ರೆ ಮೇಲಿಂದ ತಗ್ಗಿನಿಂದ ನೀರು ಹರಿಯುತ್ತೆ. ಹಾಗಾಗಿ ಅಲ್ಲಿ ಯಾವಾಗ ಡ್ರೈ ಆಗುತ್ತೆ, ಎಷ್ಟು ಬೇಗ ಡ್ರೈ ಆಗುತ್ತೆ, ಅಷ್ಟು ಬಿಸಿಲಿದ್ಯಾ ಅಥವಾ ಅಷ್ಟು ಭೂಮಿ ಕಾವಿದ್ಯಾ ಗೊತ್ತಾಗ್ತಾ ಇಲ್ಲ. ಅಷ್ಟು ಬೇಗ ಡ್ರೈ ಆಗುತ್ತೆ ಅಂತ ಹೇಳಿದ್ರು ಅದ್ಯಾಕೋ ಅಷ್ಟು ಬೇಗ ನಿಜವಾಗ್ಲೂ ಡ್ರೈ ಆಗುತ್ತಾ ಅನ್ನಿಸ್ತಾ ಇದೆ.
ಅಲ್ಲಿ ವಾಶ್ರೂಮ್ ಮಾಡಿದ್ದಾರೆ ಮೇಡಮ್, ಅದಕ್ಕೆ 5 ಲಕ್ಷ ರೂಪಾಯಿ ಖರ್ಚಾಗಿದೆ. ಸೊ 5 ಲಕ್ಷ ರೂಪಾಯಿ ಖರ್ಚಾಗಿದ್ದು ಯಾಕೆ, ಎತ್ತರಕ್ಕೋಸ್ಕರ ಅನ್ನೋದು ಒಂದು ಪ್ರಶ್ನೆ. ಸೊ ಹಿಂದ್ಗಡೆ ಒಂದು ಹೊಂಡ ಬಿದ್ದಿದೆ, ಅಲ್ಲಿ ಆಳವಾದ ಹೊಂಡ. ಸೊ ಅಲ್ಲಿ ಏನಾದರೂ ಮಕ್ಕಳು ಹೋಗಿ ಅಲ್ಲಿ ಏನಾದರೂ ಅನಾಹುತ ಆದ್ರೆ ಅದ್ರ ಜವಾಬ್ದಾರಿ ಯಾರಾಗಿರ್ತಾರೆ? ಮತ್ತೆ ಮುಂದೆ ಬಂದ್ರೆ ಇಲ್ಲಿ ಒಂದು ಹೊಂಡ ಇದೆ, ಅದ್ರಲ್ಲಿ ಏನಾದರೂ ದುರ್ಘಟನೆ ಆದ್ರೆ ಯಾರು ಹೊಣೆಗಾರರಾಗಿರ್ತಾರೆ?
ಏನು ಹೇಳೋದಿಲ್ಲ ಸರ್. ನಾನು ಬಂದಿದ್ದೆ, ನೀನು ಚಾರ್ಜ್ ಚಾರ್ಜ್ ಕೊಟ್ಟಿದ್ದಾರೆ ಎದ್ದು ನನಗೂ ಏನೂ ಐಡಿಯಾ ಇಲ್ಲ ಸರ್. ಬೆಳಗ್ಗೆ ಬಂದೆ, ಸ್ವಲ್ಪ ನೋಡ್ಕೊಂಡು ಹೋದೆ ಅಷ್ಟೇ. ನಾನು ಕ್ಲಾಸ್ ತಗೋದು ಒಂದರಿಂದ ನಾನು 7 ಕ್ಲಾಸ್ ತಗೋತೀನಿ ಅಲ್ಲಿ. ನಾನು ಅಲ್ಲಿಗೆ ಹೋದೆ ರೀ ಸರ್. ನಂಗೆ ಉಳ್ದದ್ದು ಏನಿಲ್ಲ ಮಾಹಿತಿ ನಂಗೆ ಹೆಚ್ಚಿಲ್ಲ. ನಂದು ಅಪಾಯಿಂಟ್ ಅಲ್ಲಿ ಮರಾಠಿ ಸ್ಕೂಲಿಗೆ ಐತಿ, ನಂದು ಇಲ್ಲಿ ಏನು ಹೆಚ್ಚಿಲ್ಲ ರೀ ಸರ್.
ಸೊ ಹಾಗಾದ್ರೆ ನೀವು ಇನ್ಚಾರ್ಜ್ ತಗೊಂಡಿದ್ದು ಯಾಕೆ, ಎತ್ತರಗೋಸ್ಕರ? ಆಗು ಹೋಗುಗಳನ್ನ ಅಥವಾ ಇಲ್ಲಿ ಏನು ಸಮಸ್ಯೆ ಇದೆ ಬಗೆಹರಿಸ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಗೆ ಇನ್ಚಾರ್ಜ್ ಕೊಟ್ಟು ಹೋಗಿದ್ದಾರೆ. ಸೊ ನೀವು ನೋಡಿದ್ರೆ ನಾನು ಇಲ್ಲಿ ಏನೂ ಇಲ್ಲ ಅಂತ ಹೇಳೋದಾದ್ರೆ,
ಆಫೀಸಿಯಲ್ ವರ್ಕ್ ಏನಾದರೂ ಸ್ವಲ್ಪ ಬರ್ತಾವಲ್ಲ, ಅದೆಲ್ಲ ನೀವು ನೋಡ್ಕೊಡ್ರಿ ಅಂತ ಹೇಳಿದ್ರು ನಮ್ಗೆ.
ಹಾಗಾದ್ರೆ ನಿಮ್ಮ ಮಕ್ಕಳದ್ದು ಏನೋ ಪೇಪರ್ಸ್ ಅದು ಅಷ್ಟೇ ನೋಡೋದಾದ್ರೆ ಮಕ್ಕಳ ಜವಾಬ್ದಾರಿ ಯಾರಾಗಿರ್ತಾರೆ ಮೇಡಮ್?
ಐಡಿಯಾ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಯಾರು ನೋಡೋರು?
ನೋಡ್ತಾರೆ.
ಯಾರು ನೋಡೋರು?
ನನಗೂ ಏನು ಗೊತ್ತಿಲ್ಲ ಸರ್, ಖರೆ ಹೇಳ್ತೀನಿ ನಿಮ್ಗೆ. ನಾ ಇರೋದು ಅಪಾಯಿಂಟ್ಮೆಂಟ್ ಅಲ್ಲಿ ಆಕ್ಚುಲಿ ನೀನು ನಾ ಇಲ್ಲಿ ಬಂದು.
ಈಗ ಕೊನೆಯದಾಗಿ ಮೇಡಮ್, ಈಗ ಮಕ್ಕಳಿಗೆ ಅಥವಾ ಪಾಲಕರಿಗೆ ಏನಾದ್ರೂ ನಮ್ ಜವಾಬ್ದಾರಿ ಇಲ್ಲ ಅಂತ ಏನಾದ್ರೂ ನೀವು ಹೇಳಿದ್ದೀರಾ? ನಿಮ್ಮ ಮಕ್ಕಳ ಜವಾಬ್ದಾರಿ ನಿಮ್ಗೆ ಅಂತ ಹೇಳಿ ಏನಾದ್ರೂ ಹೇಳಿದ್ದೀರಾ?
ಎಲ್ಲಿ ಯಾವಾಗ
ಅಥವಾ ಏನಾದ್ರೂ ಸರ್ಕ್ಯುಲರ್ ಏನಾದ್ರೂ ಬಂದಿದೆಯಾ? ಈಗ ನೀವು ಇನ್ಚಾರ್ಜ್ ಹೆಡ್ ಮಾಸ್ಟರ್ ಆಗಿದ್ದೀರಲ್ವಾ, ಈಗ ನನ್ಗೆ ಅದಕ್ಕೆ ಏನು ಗೊತ್ತಿಲ್ಲ ಅಂತ ಹೇಳುವಂತ ಮಾತನ್ನ ಹೇಳ್ತಿದ್ದೀರಾ.
ಏನು ಅರ್ಥ ಆಗಲಿಲ್ಲ.
ಹಾಗಾದ್ರೆ ಇಲ್ಲಿ ಏನಾದ್ರೂ ಆದ್ರೆ ನಿಮ್ ಜವಾಬ್ದಾರಿ ಇರಲ್ವಾ ಅಂತ?
ಜವಾಬ್ದಾರಿ ಅಂದ್ರೆ ನೋಡ್ರಿ, ಅವರೆಲ್ಲ ನಿರ್ವಹಣೆ ಮಾಡ್ತಾರೆ. ಅದ್ರೊಳಗೆ ನ್ಯೂಸ್ ಬಂದು ಹೆಲ್ಪ್ ಮಾಡಿ ಇಷ್ಟೇ ಹೇಳಿದ್ರು, ನಾವು ಬಂದ್ವಿ, ತಗೊಂಡ್ವಿ.
ಎಲ್ಲ ಶಿಕ್ಷಣ ಇಲಾಖೆ ಮೂಲಕ ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯವರ ಕರ್ಕೊಂಡು ಜಿಲ್ಲಾಧಿಕಾರಿಗಳು ಒಂದು ಸಭೆ ನಡೆಸಿದ್ರು ಈ ಕುರಿತು ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಿಕ್ಕೆ. ಅದ್ರ ಬಗ್ಗೆ ನಾವು ಈಗಾಗಲೇ ನಮ್ಮ ನಮ್ಮ ತಾಲೂಕಿನ BO ಮೂಲಕ ತಾಲೂಕು ಹಂತದಲ್ಲಿ BO ಮತ್ತು ತಾಲೂಕಾ ಹೆಲ್ತ್ ಆಫೀಸರ್ನ ಕರ್ಕೊಂಡು ಸಭೆ ಮಾಡಿ ಮತ್ತು ಈ ಕುರಿತು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸೂಚನೆ ನೀಡಲಾಗಿದೆ. ಮತ್ತು ಮುಖ್ಯವಾಗಿ ಪ್ರಮುಖವಾಗಿ ಶಾಲೆಗಳಲ್ಲಿ ಮಕ್ಕಳಿಗೆ ಹರಡದಾದಂಗ ಮಕ್ಕಳ ಬಗೆಗೆ ಸುರಕ್ಷತಾ ಕ್ರಮ ಮತ್ತು ಅವರ ಆರೋಗ್ಯದ ಬಗ್ಗೆ ಆರೋಗ್ಯ ತಪಾಸಣೆ ಕಾರ್ಯವನ್ನು ಈಗ ಮಾಡ್ತಾ ಇದೆ. ಮತ್ತು ಆರೋಗ್ಯ ಇಲಾಖೆಯಿಂದ ಮಕ್ಕಳ ಒಂದು ಆರೋಗ್ಯ ಚೈತನ್ಯ ಕಾರ್ಯಕ್ರಮದ ಮೂಲಕ ಮಕ್ಕಳ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಈ ಕುರಿತಾಗಿ ಡಾಕ್ಟರ್ಸು ಸಹ ಶಾಲೆಗಳಲ್ಲಿ ಇಂಥ ಒಂದು ಏನಾದರೂ ಕಂಡು ಬಂದ್ರೆ ಕೂಡಲೇ ಕ್ರಮ ತಗೋಬೇಕು ಮತ್ತು ಅವ್ರ ಮೇಲೆ ಅವರ ಚಿಕಿತ್ಸೆ ನೀಡಬೇಕು ಅನ್ನುವಂಥ ಸೂಚನೆ ನೀಡಿದೆ. ಮಕ್ಕಳಿಗೆ ಬರ್ಲಾರ್ದಂಗ ಮಾಡ್ಕೊಳ್ಳಿಕ್ಕೆ ಎಲ್ಲಾ ಶಿಕ್ಷಕರು ಮತ್ತು ಮುಖ್ಯಾಧ್ಯಾಪಕರು BO ಈ ಕುರಿತು ಈಗಾಗಲೇ ನಾವೇನ್ ಸುತ್ತೋಲೆ ಕೊಟ್ಟು ಆ ಸುತ್ತೋಲೆ ಕ್ರಮ ವಹಿಸಬೇಕು ಮತ್ತು ಯಾವುದೇ ರೀತಿಯ ಮಕ್ಕಳಿಗೆ ಡೆಂಗು ಆಗಲಾರ್ದಂಗ ನೋಡ್ಕೋಬೇಕು. ಯಾಕಂದ್ರೆ ಈಗಾಗಲೇ ಎಲ್ಲ ಕಡೆ ಆರೋಗ್ಯ ಇಲಾಖೆ ಹೆಚ್ಚಿನ ಕ್ರಮಗಳನ್ನು ಕೈಗೊಳ್ಳಿಕ್ಕೆ ಸೂಚನೆ ಜಿಲ್ಲಾಧಿಕಾರಿ ನೀಡಿದ್ದಾರೆ. ಅದರಂತೆಯೇ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ನಾವು ಮತ್ತು ಎಲ್ಲ BO taluka health ಆಫೀಸರ್ಗಳು ಕೂಡಿ ಈ ಕುರಿತಾಗಿ ಶಾಲೆಗಳಲ್ಲಿ ಇಂಥ ಕ್ರಮ ಅನುಸರಿಸಿ ಯಾವ್ದು ಮಕ್ಕಳಿಗೂ ಇದು ತೊಂದರೆ ಆಗಬಾರ್ದು ಮತ್ತು ಅಂತ ಏನಾರ ತೊಂದರೆ ಬಂದ್ರಂದ್ರೆ ಕೂಡ್ಲೇನೆ ತಾಲೂಕಾ ಹೆಲ್ತ್ ಆಫೀಸರ್ನ ಸಂಪರ್ಕಿಸಬೇಕು ಅನ್ನುವಂಥ ಸೂಚನೆ ನೀಡಿದೀವಿ. ಹಿಂಗ ಈ ರೀತಿ ಆದಂತ ಮುಂಜಾಗ್ರತಾ ಕ್ರಮ ಕೈಗೊಳ್ಳೋದು ಅಲ್ದನ ಈಗ ಮಳೆ ಆಗೋದು ಸಾಧ್ಯತೆ ಬಹಳ ಇರೋದ್ರಿಂದ ಮಕ್ಕಳ ಸುರಕ್ಷತೆ ಕ್ರಮಗಳನ್ನ ಕೈಗೊಳ್ಬೇಕು ಮತ್ತು ಯಾವುದೇ ಕಾರಣಕ್ಕೂ ಮಕ್ಕಳ ಸುರಕ್ಷತೆ ತೊಂದರೆ ಆಗ್ಲಾರ್ದಂಗ ಶಾಲೆಗಳನ್ನ ನಡೆಸಬೇಕು. ಮತ್ತು ಮಳೆಯಿಂದಾಗಿ ಏನಾದ್ರೂ ಬಹಳಷ್ಟು ತೊಂದರೆ ಆಗಿ ಮಕ್ಕಳು ಬರ್ಲಿಕ್ಕೆ ಹೋಗ್ಲಿಕ್ಕೆ ತೊಂದರೆ ಇತ್ತಪ್ಪ ಅಂದ್ರೆ ಈ ಬಗ್ಗೆ ಕೂಡಲೇ BO ನಮಗ ಮತ್ತು ಎಲ್ಲ ಶಿಕ್ಷಣ ಇಲಾಖೆ ಮೂಲಕ ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯವರ ಕರ್ಕೊಂಡು ಜಿಲ್ಲಾಧಿಕಾರಿಗಳು ಒಂದು ಸಭೆ ನಡೆಸಿದ್ರು ಈ ಕುರಿತು ಮುಂಜಾಗ್ರತಾ ಕ್ರಮ ಕೈಗೊಳ್ಳಿಕ್ಕೆ. ಅದ್ರ ಬಗ್ಗೆ ನಾವು ಈಗಾಗಲೇ ನಮ್ಮ ನಮ್ಮ ತಾಲೂಕಿನ BO ಮೂಲಕ ತಾಲೂಕು ಹಂತದಲ್ಲಿ BO ಮತ್ತು ತಾಲೂಕಾ ಹೆಲ್ತ್ ಆಫೀಸರ್ನ.
ಶ್ರೀಕಂಠೇಶ್ವರ ಸ್ವಾಮಿ ಗಿರಿಜಾ ಕಲ್ಯಾಣ ಮಹೋತ್ಸವ 2024 ಕಾರ್ಯಕ್ರಮದ ವಿವರ. ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ 2024ನೇ ಸಾಲಿನ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವ ದಿನಾಂಕ 9/7/2024ರಿಂದ 16/7/2024ರವರೆಗೆ ಜರುಗಲಿದೆ. ದಿನಾಂಕ 10/7/2024ರ ಸಂಜೆ 7:15ರಿಂದ 7:45ರವರೆಗೆ ಕಾಶಿ ಯಾತ್ರೆ ಮತ್ತು ದಾರಾ ಮಹೋತ್ಸವ. ದಿನಾಂಕ 14ರಿಂದ 16ರವರೆಗೆ ಸಂಜೆ 7 ಗಂಟೆಗೆ ಕಪಿಲಾ ನದಿ ತೀರದಲ್ಲಿ ತೆಪ್ಪೋತ್ಸವ ನಡೆಯಲಿದೆ. ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ತಾವುಗಳು ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀಕಂಠೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಆಡಳಿತ ಮಂಡಳಿ ತಿಳಿಸಿದೆ. ಸ್ವಾಗತ ಕೋರುವವರು ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯ ಆಡಳಿತ ವರ್ಗ. ಸರ್ವರಿಗೂ ಆದರದ ಸುಸ್ವಾಗತ.